ಆಗತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಅದನ್ನ ನಾನು ಕೂಡ ನಂಬುತ್ತೀನಿ. ನಮ್ಮ ಜೊತೆ ಈ ಕ್ಷಣ ಹೊಸ ತನ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಜೋರಾದ ಚಪ್ಪಾಳೆ ಮೂಲಕ ಈ ಸಮಯ ನ್ಯೂಸ್ ಮೊಟ್ಟ ಮೊದಲನೇ ಬಾರಿಗೆ ಪ್ರೊಫೆಟ್ ಮಾಡಬೇಕು ಅಂತ ಬಂದಿರುವಂತಹ ಎಲ್ಲ ಒಂದು ತಂಡಕ್ಕೆ ಧನ್ಯವಾದಗಳು. ಹಾಗೆ ಎತ್ತು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ಎರಡು ಜೋಡೆತ್ತಿಂದ ನಮಗೆ ಮತ್ತೊಮ್ಮೆ ಅದ್ಭುತವಾದಂತಹ ತಟ್ಟಬೇಕು ಅಂತ ಕೇಳ್ತಾ ಇದ್ದೀನಿ. ಮಂಜುನಾಥ್ ಸರ್ ಹಾಗೆ ಬಾಲಾಜಿ ಸರ್ ಅಲ್ಲಿ ನಾನು ಅತಿಥಿ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಏಜ್ is just ಬೇಕು ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. ಸೊ ಪ್ರೀತಿಯ ಸ್ವಾಗತ ಸರ್ ಈ ಒಂದು ಕಾರ್ಯಕ್ರಮ ಎವಿ ಮೂಲಕ ನಮ್ಮ ಸಮಯ ನ್ಯೂಸ್ ನ ಒಂದಾದಂತಹ ಬಿಡುಗಡೆ ಮಾಡೋದಕ್ಕಿಂತ ಮುಂಚೆ ಫಾರ್ಮಲ್ ಆಗಿ ಈಗ ಇದ್ರೂ ಕೂಡ ನಮ್ಮ ಚಲನಚಿತ್ರ ಇಂಡಸ್ಟ್ರಿಗೆ ತುಂಬಾ ಹತ್ತಿರವಾಗಿರುವ ಪ್ರೀತಿಯಿಂದ ಹರಸಕ್ಕೆ ಬಂದಿರುವಂತಹ ಎಲ್ಲ ಒಂದು Very much. Thank you for the pure and ಒಂದು ಸ್ಟುಡಿಯೋ ಸೆಟಪ್ ನ ಮಾಡಿಕೊಂಡು ಒಂದಷ್ಟು
Coming back.
Kannada ನಾಡು
ಸೇವೆ ಮಾಡ್ಕೊಂಡಿರ್ತೀನಿ. ಇದಕ್ಕೆ ಬಂದಂಥ ಮತ್ತು ಬಾಲಾಜಿ ಅವರಿಗೆ ಮತ್ತು ಮಂಜುನಾಥ್ ಸರ್ ಅವ್ರಿಗೆ ಬಹಳ ಅಭಿನಂದನೆ, ಬಹಳ ಧನ್ಯವಾದ. ನಮಗೆ ಆ ಥರ ನೀವು ಅವಕಾಶ ಇವತ್ತು ಮಾಡಿಕೊಟ್ಟಿದ್ದಕ್ಕೆ. ಈ ಮಾಧ್ಯಮದಲ್ಲಿ ಏನೇನು ಬಹಳ ಸಮಸ್ಯೆ ಬರ್ತಾ ಇರೋದು, ಫೇಕ್ ನ್ಯೂಸು ಎಲ್ಲ.
ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬರ್ಮಾಡ್ಕೊಳ್ತಾ ಇದೀನಿ. ಹಾಗೆ ಮುಂದೆ ಲಹರಿ ವೆಲ್ಕ ಅವ್ರಿಗೆ ಸ್ವಾಗತವನ್ನ ಕೋರೋಣ.
ಇಲ್ಲವರೆಗೂ ನಡೀದೇ ಇರೋದೇನೋ ಇಲ್ಲ ಆಗುತ್ತೆ. ಏನೋ ಒಂದು ಏನೋ ಯಾವುದೋ ಒಂದು ಹೊಸ ನಟ ಇರ್ಬೋದು, ಹೊಸ ಡೈರೆಕ್ಟರ್ ಬಂದ್ರೆ ಅಥವಾ ಒಂದು ಹೊಸ ಜೋಡಿ ಸೇರಿದಾಗ ಒಂದು ನಿರೀಕ್ಷೆ ಹುಟ್ಟುತ್ತೆ. ಆ ಥರ ಈ ಸಮಯ ನ್ಯೂಸಲ್ಲಿ ಅದೇ ಥರ ನಿರೀಕ್ಷೆ ನಮ್ಮೆಲ್ಲರಲ್ಲೂ ಹುಟ್ಟಿದೆ. So we are all waiting ಈ ಸ್ಟೋರಿ ಹೆಂಗ್ ಅನ್ಫೋಲ್ಡ್ ಆಗುತ್ತೆ ಅಂತ. ಈಗ ನೀವು ರಾಮನಗರಕ್ಕೆ ಹೋದ್ರೆ ಅಲ್ಲೊಂದು ಆಲದ ಮರ ನೋಡ್ತೀರಿ, ಅಷ್ಟು ದೊಡ್ಡ ಇಡೀ ಏರಿಯಾನೇ ಕವರ್ ಮಾಡುತ್ತೆ ಆಲದ ಮರ. ಎಷ್ಟು ದೊಡ್ಡ ಆಲದ ಮರ ಅಂತ ನೀವು ಪಕ್ಕದಲ್ಲೇ ಆ ಬೀಜಗಳೆಲ್ಲ ಮಾರ್ತಾರೆ. ಆಲದ ಮರ ಬೀಜ ನೋಡಿದ್ರೆ ಇಷ್ಟೇ ಎಷ್ಟು ಇರುತ್ತೆ ರೀ. ಈ ಒಂದು ಸಣ್ಣ ಬೀಜದಿಂದ ಇಷ್ಟು ದೊಡ್ಡದೊಂದು ಆಲಮರ ಮುಂದೆ ಆಗುತ್ತೆ ಅಂತ ಯಾರು ಊಹೆನೇ ಮಾಡೋಕ್ಕಾಗಲ್ಲ. ಆ ಥರ ಒಂದೊಂದು ಹೊಸ ಆರಂಭ. Manjunath sir, we hope this grows big. ಒಂದು ದೊಡ್ಡ ಆಲದ ಮರ ಥರ ನಾವೆಲ್ಲರೂ ಆಶ್ಚರ್ಯ ಪಡುವಂತ ಒಂದು ಗ್ರೋತ್ ಅನ್ನ, ಒಂದು ಗ್ರೇಟ್ ಸಕ್ಸಸ್ ಸ್ಟೋರಿನ ನಾವೆಲ್ಲರೂ ಎದುರು ನೋಡ್ತಾ ಇದೀವಿ. ಜೊತೆಗೆ ನಮ್ಮ ಬಾಲಾಜಿ ಅವರಿದ್ದಾರೆ. ಈಗ ತುಂಬಾ ಜನ ನನಗೆ ಹತ್ಕೊಂಡ್ ಬರ್ತಿರ್ಬೇಕಾದ್ರೆ ಮಹಾನಟಿ ಶೋ ಬಗ್ಗೆ ಯಾರೋ ಹೊಗಳಿದ್ರು, ಹತ್ಬೇಕಾದ್ರೆ ಇನ್ನೊಬ್ರು ವೀಕೆಂಡ್ ವಿತ್ ರಮೇಶ್ ಬಗ್ಗೆ ಹೇಳಿದ್ರು. ಇದೆಲ್ಲ ಶುರುವಾಗಿದ್ದು ವೀಕೆಂಡ್ ವಿತ್ ರಮೇಶ್ ಮುಂಚೆ ರಾಜಾ ರಾಣಿ ರಮೇಶ್ ಒಂದು ಮಾಡಿದ್ದೆ, ಅದಕ್ಕೂ ಮುಂಚೆ ಪ್ರೀತಿಯಿಂದ ರಮೇಶ್ ಅಂತ ಮಾಡಿದ್ದೆ. ಅದು ಶುರುವಾಗಿದ್ದು ಕಸ್ತೂರಿಯಲ್ಲಿ. ಅದಕ್ಕೆ ಕಾರಣ ಅಲ್ಲಿದಾರಲ್ಲ ಮಿಸ್ಟರ್ ಬಾಲಾಜಿ. ನಾನು ಈ ಥರ ಸ್ಟೇಜಲ್ಲಿ ಮಾತಾಡೋದನ್ನ ನೋಡಿ, ಸರ್ ನೀವು ಒಂದು ಶೋ ಮಾಡಲೇಬೇಕು ಅಂತ ಕಸ್ತೂರಿ ಕರ್ಕೊಂಡೋಗಿ ಒಂದು ಶೋ ಕೊಟ್ಟರು. ಅದೇ ಪ್ರೀತಿಯಿಂದ ರಮೇಶ್. ನನ್ನ ಜರ್ನಿ ಸ್ಟಾರ್ಟಿಂಗ್ ಅಲ್ಲಾಯ್ತು. Thank you Balaji. ಅನ್ಸುತ್ತೆ ಸರ್, ನಮಗಿರುವಂತ ಎರಡೇ ಎರಡು ಸಂಪನ್ಮೂಲ ಸರ್. ಆಕ್ಚುಲಿ ಬೇರೆ ಎಲ್ಲ ವೇಸ್ಟ್ ಸರ್. ನಮ್ಮ ಲೈಫ್ ಡಿಸೈಡ್ ಆಗೋದು ಎರಡೇ ಎರಡು ವಿಷಯದಲ್ಲಿ ಅಷ್ಟೇ. ಒಂದು, ನಾವು ಯೋಚನೆ ಮಾಡೋ ರೀತಿ. ಎರಡನೇದು, ನಾವು ಸಮಯವನ್ನ ಹೇಗೆ ಉಪಯೋಗಿಸ್ಕೊಳ್ತೀವಿ ಅಂತ. ಎರಡೇ ಮ್ಯಾಟರ್ ಆಗೋದು, ಬೇರೆ ಏನು ಮ್ಯಾಟರ್ ಆಗಲ್ಲ ಲೈಫಲ್ಲಿ. ಬೇರೆ ಎಲ್ಲ ನೀವು ಯೋಚನೆ ಮಾಡಿ ನೋಡಿದ್ರೆ ನಿಮ್ಮ ಲೈಫಲ್ಲಿ ಎಲ್ಲ ಕೊನೆಗೆ ಬರೋದು ಇದೆರಡಕ್ಕೆ. ಒಂದು, ನಾವು ಏನ್
ಇರ್ತಾರೆ. ಆ ಮಗು ನೋಡಿದ ತಕ್ಷಣ ಎಷ್ಟು ಖುಷಿ ಪಡ್ತೀವಿ. ಹಾಗೆ ಇವತ್ತು ಈ ಸಮಯ ಅನ್ನೋದು ಮಗು ಹುಟ್ಟಿದೆ, ಒಳ್ಳೇದಾಗಲಿ, ಬೆಳೆದು ಎಮ್ಮರವಾಗಿ ಇಡೀ ಕರ್ನಾಟಕದಂತ ಹೆಸರು ಮಾಡಲಿ ಅಂತೇಳಿ ಆ ಚಾಮುಂಡೇಶ್ವರಿ ಅಂತ ಕೇಳ್ಕೊತೀನಿ. Thank you.
ಏನಾಗಿತ್ತು, ಎಲ್ಲಿ ಹೋಯ್ತು ಅಂತೆಲ್ಲ ಯೋಚನೆ ಮಾಡಬೇಕಾದ್ರೆ ಇವತ್ತಿನ ಒಂದು ಲ್ಯಾಂಗ್ವೇಜಲ್ಲಿ ಹೇಳಬೇಕಂದ್ರೆ ಅಪ್ಗ್ರೇಡ್ ಆಗ್ತಿತ್ತು. ಸೊ ಈಗ ಅಪ್ಗ್ರೇಡ್ ಆಗಿ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಗೆ ಬಂದಿದೆ. ಬಹಳ ಸಂತೋಷ ಆಗ್ತಿದೆ. ಯಾಕಂದರೆ ನಮಗೆ ಎಸ್ಪೆಷಲಿ ಚಿತ್ರರಂಗದಲ್ಲಿರೋರಿಗೆ ಹಲವಾರು ನ್ಯೂಸ್ ಚಾನೆಲ್ಸ್ ಬಂದಷ್ಟು ನಮಗೆ ಹೆಮ್ಮೆ ಆ್ಯಂಡ್ ನಮಗೊಂದು ರೀತಿಯ ಏನಂತಾರೆ ಆನೆ ಬಲ ಇದ್ದಂಗೆ.
ಸುದ್ದಿನ ಕೂಡ ಹಂಚ್ಕೊಳ್ತಾ ಇದ್ದಾರೆ. ಅದಕ್ಕೂ ಕೂಡ ನಾವೆಲ್ಲರೂ ಜೊತೆಯಾಗಿ ನಿಲ್ಲೋಣ, ಜೊತೆಯಾಗಿ ಇರ್ತೀವಿ ಅಂತ ನಾವು.
ಕ್ರಾಂತಿಕಾರಿ ಅಂತ ವಿಚಾರಗಳನ್ನ ಕಂಡುಹಿಡಿದ ನಮ್ಮ ಬಾಲಾಜಿ ಅವರು ಬಹಳ ವರ್ಷಗಳ ಸಮಯದ ನಂತರ ಮತ್ತೆ ಸಮಯ ಚಾನಲ್ ಅಂತ ಡಿಜಿಟಲ್ ಪ್ಲಾಟ್ಫಾರ್ಮ್ ಅಲ್ಲಿ ಮಾಡ್ತಾ ಇರೋದು. ಅವ್ರ ಮೈಂಡಲ್ಲಿ ಬಂಚ್ ಆಫ್ ಇನ್ಫಾರ್ಮೇಶನ್ ಇದೆ, ನಾಲೆಡ್ಜ್ ಇದೆ. ಅದನ್ನೆಲ್ಲ ಯಾವ ಥರ ಕ್ರಾಂತಿಕಾರಿಯಾಗಿ ಹೊರಹೊಮ್ತಾರ ನಂಗೆ ಗೊತ್ತಿಲ್ಲ. Definite this channel will one of the best channel in Karnataka declare ಆಗುತ್ತೆ. ಯಾಕಂದ್ರೆ ಬಾಲಾಜಿ ಆಗಲಿ ಮಂಜುನಾಥ ನೋಡಿದೆ, ಅವರ ವಿಜುವಲೈಸೇಷನ್ ನೋಡಿದೆ.
ಈ ಸಮಾರಂಭಕ್ಕೆ ಎಲ್ಲದಕ್ಕೂ ಮುಖ್ಯವಾಗಿ ನಮ್ಮ ಸೆಕ್ರೆಟರಿ.
ಅಪ್ಗ್ರೇಡ್ ವರ್ಷನ್ ಡಿಜಿಟಲ್ ಅಲ್ಲಿ ಬಂದಿದೆ. ಈ ಜಗತ್ತೇ ಡಿಜಿಟಲೈಸೇಷನ್ ಆಗ್ಬಿಟ್ಟಿದೆ ಇವಾಗ. ರಮೇಶ್ ಸರ್, ಕರೆಕ್ಟ್ ಅಲ್ಲ? What ever it is, ಇವಾಗೆಲ್ಲ digital. So I wish you all the best sir. 30 ವರ್ಷದಿಂದ ಒಂದು ಸಂಸ್ಥೆ ಕೆಲಸ ಮಾಡಿ ಸೂಪರ್ ಸಕ್ಸಸ್ ಮಾಡಿದ್ರಿ. ಸೊ ನಿಮಗೋಸ್ಕರ ನೀವು ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಿಮ್ಮ ಜೊತೆಲಿ ಎಲ್ಲ ಇರ್ತೀವಿ. ಆ್ಯಂಡ್ ಎಂಟರ್ಟೈನ್ಮೆಂಟ್ ಚಾನೆಲ್ ಕೂಡ ಬಾಲಾಜಿ ಸರ್, ನಮ್ಮ Manja sir, you are together ಅಲ್ಲ. So I wish you all the best. ಆ ಚಾನೆಲ್ಗೂ ಒಳ್ಳೇದಾಗಲಿ.
ಎಲ್ಲಿ ಕಂಠೀರವ ಸ್ಟೇಡಿಯಂನಲ್ಲೋ ಇಲ್ಲೋ ಉದಯ 94ರಲ್ಲಿ ಉದಯ ಟಿವಿಯನ್ನು ಈ ಉದ್ಘಾಟನೆಗೆ ನಮ್ಮನ್ನೇ ಕರ್ಕೊಂಡೋಗಿ ಅಲ್ಲಿ ಕೂರಿಸಿ ಉದಯ ಟಿವಿ ಆ ಮಟ್ಟಕ್ಕೆ ಬೆಳೆಸಿದಂಥ ಬಾಲಾಜಿ ಇವತ್ತು ತನ್ನ ಅಸ್ತಿತ್ವವನ್ನು ಉಳಿಸ್ಕೋಬೇಕು, ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕು ಅಂತ ಹೇಳಿ ಒಂದು ಹಠ ಹಿಡಿದು, ಒಂದು ಛಲ ಹಿಡಿದು ಇವತ್ತು ಈ ಸಮಯ ಚಾನಲ್ನ ಉದ್ಘಾಟನೆ ಮಾಡ್ತಾ ಇದೀಯಾ. ನಿನಗೂ ಮತ್ತು ಮಂಜುನಾಥ್ ಇಬ್ಬರೂ ಸೇರಿ ನೀನು ಎಲ್ಲಿ ಕಾಲಿಟ್ಟಿದ್ದೀಯಾ ಅಲ್ಲೆಲ್ಲ ಉದ್ಧಾರ ಆಗಿದೆ, ಆದರೆ ನೀನು ಉದ್ಧಾರ ಆಗಿಲ್ಲ. ಇವತ್ತು ನೀನು ಉದ್ಧಾರ ಆಗಬೇಕು ಅಂತ ನನ್ನ ಆಸೆ. ಯಾಕೆಂದ್ರೆ ಆ ಶಕ್ತಿ ಇದೆ, ಆ ಶಕ್ತಿ ಇದೆ ಅವನಿಗೆ. ಖಂಡಿತವಾಗಿ ಈ ಒಂದು ಚಾನಲ್ನ ನಿನ್ನ ಮುಂದಾಳತ್ವದಲ್ಲಿ ಎತ್ತರದ ಮಟ್ಟಕ್ಕೆ ತಗೊಂಡೋಗು. ಅದ್ರ ಜೊತೆಗೆ ಕನ್ನಡವನ್ನು ಬೆಳೆಸುವಂಥ ಕೆಲಸ ಮಾಡಿ. ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ. ಯಾಕೆಂತ ಹೇಳಿದ್ರೆ ನಮ್ಮ ಹೋರಾಟದಲ್ಲಿ ನಾನು ನೋಡ್ಕೊಂಡು ಬಂದೆ, ಇವತ್ತಿನ ಚುನಾವಣೆಯಲ್ಲಿ ನಾನು ನೋಡ್ತಾ ಇದ್ದೀನಿ, ಎಲ್ಲ ಬ್ಯಾನರ್ಗಳಲ್ಲೂ ಕೂಡ, ವೇದಿಕೆ ಮೇಲಿರುವ ಎಲ್ಲ ಬ್ಯಾನರಲ್ಲೂ ಕೂಡ ಕನ್ನಡ ರಾರಾಜಿಸ್ತಾ ಇದೆ.
ಅವ್ರು ಹೇಗೆ ಇಲ್ಲಿಯ ಕಲಾನಿಧಿ ಮಾರನ್ ಅಥವಾ ವಿಜಯ್ ಕುಮಾರ್ ಅವ್ರಿಗೆ ಆತ್ಮೀಯರಾಗಿದ್ರು, ಆ ರೀತಿ ರಾಮೋಜಿರಾವ್ ಅವರ ಬಲಗೈ ಬಂಟನಾಗಿ ನ್ಯೂಸ್ನ ಭಾಳ ಫೋಕಸ್ ಮಾಡಿ. See, ETV is the only organisation which I should claim that which always lived up to the ideals and values. And ನ್ಯೂಸ್ಗೆ ರಾಮೋಜಿರಾವ್ ಅವ್ರು ಕೊಟ್ಟಂಥ ವ್ಯಾಲ್ಯೂ ಏನಿದೆ, ಆ ಸ್ಕೂಲ್ ಆಫ್ ಥಾಟ್ ಏನಿದೆ, ಅದು ನಮ್ಮ ಮೈಯಲ್ಲಿ ಎಷ್ಟರ ಮಟ್ಟಕ್ಕೆ ಅದು ಊರ್ಬಿಟ್ಟಿದೆ ಅಂದರೆ, ನಾನು ಅದಾದಮೇಲೆ ಅಸಿಸ್ಟೆಂಟ್ ಕಮಿಷನರ್ ಕೂಡ ಆದೆ. ಅದಾದಮೇಲೆ ಇವತ್ತು ನಾನು ಸರ್ವೀಸಲ್ಲಿ ಇದ್ದಿದ್ರೆ ಜಾಯಿಂಟ್ ಕಮಿಷನರ್ ಇರ್ಬೋದಿತ್ತು. ಬಟ್ ಆ ಜಾಯಿಂಟ್ ಕಮಿಷನರ್ ಅಂತದ್ದು ಆ ಪತ್ರಿಕೋದ್ಯಮ ಅನ್ನೋದು ಯಾವ ರೀತಿಯಲ್ಲಿ ನಿಮ್ಮನ್ನು ಆಕರ್ಷಿಸುತ್ತೆ ಅಂದರೆ, ಅದು ಪವಿತ್ರವಾದ ಪತ್ರಿಕೋದ್ಯಮ. ನೀನು ಅದನ್ನ ಅನುಭವಿಸಿದ್ದೆ ಆದರೆ ಅದು ಕೊಡೋವಂಥ ಒಂದು ಸಂತೋಷ ಇದೆಯಲ್ಲ, ಒಂದೊಂದು ಸಣ್ಣ ಸಣ್ಣ ವಿಚಾರಗಳು, ಒಂದು ಸಣ್ಣ ಸಣ್ಣ ನೋವುಗಳಿಗೆ ನೀವು ಸ್ಪಂದಿಸಿದಾಗ ಅಲ್ಲಿ ಸಿಗುವಂಥ ಫಲಿತಾಂಶ ಇದೆಯಲ್ಲ, I tell you, ಡಾಕ್ಟರ್ಗಿಂತ ದೊಡ್ಡ ಪೋಸ್ಟ್ ಯಾವುದು ಅಂತ ಕೇಳಿದ್ರೆ ಜರ್ನಲಿಸ್ಟ್ ಅಂತೀನಿ ನಾನು. ಒಂದು ಸಮುದಾಯನೇ ಕಾಪಾಡ್ಬೋದು ಅಂಥ ಪವಿತ್ರವಾದ ಹುದ್ದೆ ಈ ಪತ್ರಿಕೋದ್ಯಮ. ಆ ಪತ್ರಿಕೋದ್ಯಮನ ಪವಿತ್ರವಾಗಿ ತಗೊಂಡವರು ಎಷ್ಟು ಜನ ಅಂತ ಹುಡುಕಾಟ ಮಾಡುವಂಥ ಸಂದರ್ಭದಲ್ಲಿ ನಾನು ಮೊನ್ನೆ ಈ ಸಮಯಕ್ಕೆ ನಾವು ಬರ್ತಾ ಇದ್ದೀವಿ ಅಂದಾಗ ನನ್ನ ಜಾಯಿಂಟ್ ಕಮಿಷನರ್ ಫ್ರೆಂಡ್ ಒಬ್ಬ ಬಹಳ ಒಳ್ಳೆ ಒಂದು ಮೆಸೇಜ್ ಕಳಿಸ್ತಾನೆ. In fact he's in a very powerful position, but when he sent this message it moved me more. ಇನ್ನೂ ಹೆಚ್ಚು ಮಾಡಬೇಕು ಈ ಒಂದು ಉದ್ಯಮಕ್ಕೆ ಅಂತ ಅನ್ನಿಸ್ತು. His message I am reading, ಅವ್ರ ಹೆಸರು ಹೇಳಲ್ಲ. Wish you all the success dear Manju. May journalism in Karnataka come back. May journalism in Karnataka come back to the path of fairness, truth and pragmatism. I repeat the sentence. May journalism in Karnataka come back to the path of fairness.
ಲೆಹರ್ ಸಿಂಗ್ ಸರ್ಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಇಷ್ಟೊತ್ತು ಕಾರ್ಯಕ್ರಮ ನೋಡಿ ನಮಗೆ ಪ್ರೋತ್ಸಾಹ ಮಾಡಿದ ತುಂಬಾ ವಿಭಿನ್ನ ರೀತಿಯ ಮೊಮೆಂಟೋ ನೀಡೋದ್ರ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ. ದಯಮಾಡಿ ನಮಗೆ ಜೊತೆ. Thank you once again, Meghana Raj ma'am, for gracing the beautiful event. ಧನ್ಯವಾದಗಳು. ಮುಂದೆ ಹಿರಿಯ ನಿರ್ಮಾಪಕರಾದಂತಹ.